ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ ಹಾಗೂ ನನ್ನ ಕಡೆಯಿಂದ ನಿಮಗೆ ತುಂಬ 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 ಧನ್ಯವಾದಗಳು.
ಎಲ್ಲರೂ ಹೆತ್ತ ಮಕ್ಳಿಗೆ ಒಳ್ಳೇದು ಮಾಡಿದ್ರೆ ನೀನು ಮಾತ್ರ ಈ ದತ್ತು ತಗೊಂಡಿರೋ ದತ್ತು ಪುತ್ರನಿಗೆ ಒಳ್ಳೇದು ಮಾಡೋದಲ್ವಾ?
ಯಾಕಪ್ಪ ಅಂತಂದರೆ ಇವತ್ತು ನನ್ನ ಕನಸಿನಲ್ಲೂ ಕಂಡಿರಲಿಲ್ಲ ಈ ಥರ ಒಂದು ಇಮೇಜಿನ್ ಆಗ್ತದೆ ಅಂತೇಳಿ.
ನನ್ನ ಮಗಳು ಸುಂದರವಾಗಿದ್ದಾಳೆ ಅಂತ ಹೇಳ್ಕೊಳ್ಳೋದು ಯಾವುದೇ ತಾಯಿಗೂ ಹೆಮ್ಮೆ ವಿಷಯ.
ಏನಪ್ಪ ಅದು ಇಮ್ಯಾಜಿನ್ ಅಂದರೆ ನೋಡಿ, ಇವತ್ತು ಸಬ್ಸ್ಕ್ರೈಬ್ ಅಂತೂ ಕಂಡಾಪಟ್ಟಿ ಆಗ್ತಾ ಇವೆ. ಅದು ಯಾಕೆ ಆಗ್ತಾವೋ, ಯಾವ ವಿಡಿಯೋ ವೈರಲ್ ಆಗ್ತಾ ಇದೆ ಅನ್ನೋದು ನನಗೆ ಗೊತ್ತಿಲ್ಲ. ಇವತ್ತು ಭಾಳಷ್ಟು ತುಂಬ ಖುಷಿ ಕೊಡ್ತಾ ಇದೆ ನನಗೆ.
ಅದನ್ನೇ ಮುಚ್ಚಿಟ್ಟಿದ್ಯಾ ಅಂದ್ರೆ ನಿನ್ ಹಿಂದೆ ಇರೋ ಅಸಹಾಯಕತೆ ನಮ್ಗೆ ಅರ್ಥ ಆಗುತ್ತೆ.
ನಾ ಹೇಳ್ತಾ ಇದ್ದೆ ಪ್ರತಿ ಒಂದು ವಿಡಿಯೋದಲ್ಲಿ ನಿಮಗೆ ಹೇಳ್ತಾ ಇದ್ದೆ ನಾನು, ನನಗೆ ಸಪೋರ್ಟ್ ಮಾಡಿ, ಸಹಕಾರ ಮಾಡಿ, ನನಗೆ ಪ್ರೋತ್ಸಾಹಿಸಿ. ಹಾಗೆ ನಾನು ಯಾವ ರೀತಿ ವಿಡಿಯೋ ಮಾಡ್ತಾ ಇದ್ದೀನಿ, ಏನು ತಪ್ಪು ಮಾಡ್ತಾ ಇದ್ದೀನಿ, ಕರೆಕ್ಟ್ ಮಾಡ್ತಾ ಇದ್ದೀನಿ ಅನ್ನೋದ್ರ ಬ ಕಮೆಂಟ್ ಮುಖಾಂತರ ತಿಳಿಸಂತ ಹೇಳ್ತಾ ಇದ್ದೆ.
ಅಮ್ಮ ಮಗಳು ಸುಮ್ಮನೆ ಅಳ್ತಿರ್ಬೇಕು, ನೀನು ಖುಷಿಯಾಗಿರು.
ಅದ್ರ ಕಮೆಂಟ್ ಅಂತ ಇನ್ನೂ ಯಾರೂ ಹಾಕ್ತಾ ಇಲ್ಲ, ಕೆಲವೊಬ್ಬರು ಹಾಕ್ತಾ ಇದ್ದಾರೆ. ಹಾಗೆ ನನ್ನ ಚಾನಲಿಗೆ ಇವತ್ತಿನ ದಿವಸ ಹೇಳಿಕೆ ಆಗ್ತಾ ಇಲ್ಲ ನನಗೆ, ಇಪ್ಪತ್ತು ಮೂವತ್ತು ಸಬ್ಸ್ಕ್ರೈಬ್ ಒಂದೇ ದಿನ ಆಗಿದೆ ಅಂದರೆ ಭಾಳಷ್ಟು ಖುಷಿ ಆಗ್ತಾ ಇದೆ.
ಅದೇ ಮತ್ತೆ ಆಗಿದ್ದೆಲ್ಲ ಆಗೋಯ್ತು.
ಅಂದರೂ ನಾನು ಕರೆಕ್ಟಾಗಿ ವಿಡಿಯೋ ಮಾಡ್ತಾ ಇದ್ದೀನಿ.
ಶ್ರಾವಣ ಮಾಸದಲ್ಲಿ ಕಷ್ಟಗಳೆಲ್ಲ ಶಿವ ಶಿವ ಅಂತ ಹೋಯ್ತು ಅಂತ ಅನ್ಕೊಳ್ಳೋಣ.
ನನಗೂ ಕೂಡ ನನ್ನ ಸ್ನೇಹಿತರು, ನನ್ನ ಬಳಗದವರು ಹಾಗೂ ನನ್ನ ಅಣ್ಣ, ತಮ್ಮ, ಅಕ್ಕ, ತಂಗಿ, ತಂದೆ, ತಾಯಿ ಎಲ್ಲರೂ ನನ್ನ ಜೊತೆಗಿದ್ದಾರಂತ ನಾನು ಭಾವಿಸೀನಿ.
ಇನ್ನು ಬರೋ ಭಾದ್ರಪದ ಹೇಗೆ ಹಬ್ಬದ ಸಂಭ್ರಮ ಹೊತ್ತು ತರುತ್ತೋ ಹಾಗೆ ಈ ಮನೆ, ಈ ಸಂಸಾರ ಸಂಭ್ರಮದಿಂದ ಇರಬೇಕು.
ಅದಕ್ಕೋಸ್ಕರ ಇವತ್ತು ಭಾಳ ಖುಷಿ ಆಗ್ತಾ ಇದೆ. ಅದಕ್ಕೋಸ್ಕರ ನಿಮ್ಮ ಹತ್ರ ನಾನು ನನ್ನ ಖುಷಿ ಬಗ್ಗೆ ಹಂಚ್ಕೊಳ್ಬೇಕಂತೇಳಿ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಇದೇ ಥರ ನನಗೆ ಸಪೋರ್ಟ್ ಕೊಡಿ, ಸಹಕಾರ ಕೊಡಿ.
ಅಮ್ಮ, ಇಷ್ಟ ಹೇಳಿದ್ರಲ್ಲ, ಇನ್ನು ಈ ಮನೇಲಿ ಜಾತ್ರೆ ಮಾಡ್ಬಿಡೋದೆ.
ಒಂದು ವೇಳೆ ನಾನು ಏನಾದರೂ ವಿಡಿಯೋ ಮಾಡೋದರಲ್ಲಿ ತಪ್ಪು ಮಾಡ್ತಾ ಇದ್ದೇನಪ್ಪ ಅಂದರೆ ಕಮೆಂಟ್ ಮುಖಾಂತರ ತಿಳಿಸಿ, ಮತ್ತು ನಾನು ಅದು ಸರಿಪಡಿಸ್ಕೊಳ್ಳೋಕೆ ಇಷ್ಟಪಡ್ತೀನಿ. ಇನ್ನೊಂದು ಏನು ಇಂಟ್ರೆಸ್ಟಿಂಗ್ ವಿಷಯಪ್ಪ ಅಂತಂದರೆ, ನಾನು ಲೈವ್ ಆಗಿ ವಿಡಿಯೋ ಮಾಡ್ಬೇಕಂತ ಅಂದ್ಕೊಂಡಿನಿ.
ಈ ಮನೇಲಿ ಆಗ್ಬೇಕಾಗಿರೋದು ಜಾತ್ರೆ ಅಲ್ಲ ಸೈಲೆಂಟ್, ನಾಮಕರಣ.
ಆದರೆ ಅದು ಲೈವ್ ಆಗಿ ಯಾವ ರೀತಿ ವಿಡಿಯೋ ಮಾಡ್ಬೇಕನ್ನೋದು ನನಗಿನ್ನ ಖಂಡಿತ ಖಚಿತವಾಗ್ಲೂ ಗೊತ್ತಿಲ್ಲ.
ಅಯ್ಯಯ್ಯೋ, ನನಗ್ ಬೇರೆ ನಾಮಕರಣ ಬೇಡ, ಈಗಿರೋ ಹೆಸರನ್ನೇ ಯಾರು ಕರೀತಾ ಇಲ್ಲ.
ಅದ್ರ ಕಲ್ಕೋತೀನಿ, ಕಲ್ಕೊಂಡು ಲೈವ್ ಆಗಿ ವಿಡಿಯೋ ಮಾಡ್ತೀನಿ. ಮಾಡಿದಾದ ತಕ್ಷಣ ನೀವು ಕೂಡ ಅದರಲ್ಲಿ ಜಾಯಿನ್ ಆಗಿ ಏನಾದರೂ ಕೇಳೋದಿದ್ರೆ ನನಗೆ ಲೈವ್ ಮುಖಾಂತರ ಅಥವಾ ಕಮೆಂಟ್ ಮುಖಾಂತರ ಕೇಳ್ಬೋದು.
ಏ, ನಿನಗಲ್ವೋ ಆಗ್ಬೇಕಾಗಿರೋದು ನಾಳೆ ಬರೋ ನಮ್ಮ ದತ್ತ ಮತ್ತೆ ದೃಷ್ಟಿ ಮಗುಗೆ.
ನಾ ಕೂಡ ತಪ್ಪು ಮಾಡಿದ್ನಂದ್ರೆ ಅದು ಈ ಥರ ನೀವು ತಪ್ಪು ಮಾಡ್ತಾ ಇದ್ದೀರಂತ ಭೀ ಕಮೆಂಟ್ ಹಾಕ್ಬೋದು, ನಾ ಏನು ಬೇಜಾರು ಮಾಡ್ಕೊಳ್ಳಲ್ಲ. ಆದರೆ ನಿಮ್ಮ ಸಹಕಾರ ಭಾಳಷ್ಟು ನನ್ನ ಮೇಲೆ ಅದ ಅಂತ ಇವತ್ತು ನಿಜವಾಗ್ಲೂ ಅನ್ಕೊಂಡೀನಿ. ಎಲ್ಲರೂ ನನಗೆ ವಿಡಿಯೋಕ್ಕೂ ಸಪೋರ್ಟ್ ಮಾಡ್ತಾ ಇದ್ದೀರಿ, ಸಹಕಾರ ಕೊಡ್ತಾ ಇದ್ದೀರಿ. ಇದೇ ರೀತಿ ಸಹಕಾರ ಕೊಡಿ ಹಾಗೂ ನೀವು ನನ್ನ ಜೊತೆಗಿರ್ತೀರಂತ ನಾನು ಭಾವಿಸಿದ್ದೇನೆ.
ಅಮ್ಮ, ಏನಮ್ಮ ನೀನು ಈ ಟಾಪಿಕ್ನ ಬಿಟ್ಟು ಮುಂದೆ ಬರಲ್ವಾ?
ಹಾಗೂ ನನ್ನ ದೇವರು ಕೂಡ ನನ್ನ ಜೊತೆಗಿರ್ತಾನಂತ ನಾನು ಭಾವಿಸಿದ್ದೇನೆ. ಈಗಾಗಲೇ ಎರಡು ವಿಡಿಯೋಗಳು, ಎರಡು ಚಾನಲ್ಗಳನ್ನು ಮಾಡಿ ನಾನು ಭಾಳಷ್ಟು ಬೇಜಾರಾಗಿದ್ದ. ಆದರೆ ಈ ಒಂದು ಹೊಸ ವಿಡಿಯೋ ಮಾಡ್ತಾ ಇದ್ದೀನಿ.
ಏ ನೀನ್ ನೋಡಿದ್ರೆ ವಯಸ್ಸಾಗಿ ಅಂತ ದೊಡ್ಡ ದೊಡ್ಡ ಸ್ಕೆಚ್ ಹಾಕ್ತಿದ್ಯಾ,
ಇದಕ್ಕೆ ನಿಮ್ಮ ಸಹಕಾರ ಇದೇ ಥರ ಇರಲಿ, ಸಹಕರಿಸ್ತೀರಂತ ನಾನು ಭಾವಿಸೀನಿ.
ಆದ್ರೆ ಇವರಿಬ್ರು ನೋಡಿದ್ರೆ ಕಣ್ ಕಣ್ಣಲ್ಲಿ ನೋಡ್ಕೊಂಡು ಸುಮ್ಮನೆ ಆಗ್ಬಿಡ್ತಾ ಇದಾರೆ.
ಹಾಗಾಗಿ ಈ ವಿಡಿಯೋ ನಂಗೆ ಇವತ್ತು ತುಂಬ ಖುಷಿಯಾಗಿ ನಿಮ್ಮ ಹತ್ರ ಹಂಚ್ಕೊಳ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ನನ್ನ ಒಂದು ಎನ್ ಎಸ್ ಬಿ ಕೆ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ.
ಏನು ಟಾಪಿಕ್ ಮುಂದಕ್ಕೆ ಹೋಗ್ತಿಲ್ಲ.
ಹಾಗೆ ಮುಂದಿನ ವಿಡಿಯೋದಲ್ಲೂ ನಿಮ್ಮನ್ನು ಭೇಟಿ ಮಾಡೋಣ. ಅಲ್ಲಿವರೆಗೂ ತುಂಬ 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 ತಮ್ಮೆಲ್ಲರಿಗೂ ಧನ್ಯವಾದಗಳು.
ಇವಾಗ ನಾವು ಮುಂದೆ ಬರೋಣ.